lingayat ಪ್ರತ್ಯೇಕ ಧರ್ಮದ ಕೂಗು ಒಂದು ಕಡೆಯಾದರೆ ಇದೀಗ ಮಾತೆ ಮಹಾದೇವಿ ಹಾಗೂ ರಂಭಾಪುರಿ ಶ್ರೀಗಳ ವಾಗ್ವಾದದ ಕಿಡಿ ಇನ್ನೊಂದು ಕಡೆ ಹೊತ್ತಿ ಉರಿತಾ ಇದೆ. ರಾಜ್ಯದಾದ್ಯಂತ ಪರ ವಿರೋಧದ ಪ್ರತಿಭಟನೆಗಳ ಕಾವು ಜೋರಾಗಿದೆ.
ರಾಜ್ಯದಲ್ಲಿ ಪ್ರತ್ಯೇಕ ಧರ್ಮ ವಿಚಾರ ಕಿಡಿ ದಿನದಿಂದ ದಿನಕ್ಕೆ ಹೊತ್ತಿ ಉರಿತಾ ಇದೆ. ಮಾತೆ ಮಹಾದೇವಿ ವಿರುದ್ಧ ರಂಭಾಪುರಿ ಶ್ರೀಗಳು ನೀಡಿರುವ ಆಕ್ಷೇಪಾರ್ಹ ಹೇಳಿಕೆಗೆ ಭಾರಿ ಆಕ್ರೋಶ ವ್ಯಕ್ತವಾಗಿದೆ. ಇವತ್ತು ಕೂಡ ಪರ ಹಾಗೂ ವಿರೋಧದ ಪ್ರತಿಭಟನೆಗಳು ನಡೆದವು. ಬೆಳಗಾವಿಯಲ್ಲಿ ರಾಷ್ಟ್ರೀಯ ಬಸವದಳ lingayat ಸಂಘಟನೆ ಕಾರ್ಯಕರ್ತರು ರಂಭಾಪುರಿ ಶ್ರೀಗಳ ಪ್ರತಿಕೃತಿ ದಹಿಸಿ ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ಪ್ರತ್ಯೇಕ lingayat ಧರ್ಮಕ್ಕೆ ಬೆಂಬಲ ಸೂಚಿಸಿರುವ ಬೆಳಗಾವಿಯ ನಾಗನೂರು ರುದ್ರಾಕ್ಷಿ ಮಠದ ಸಿದ್ದರಾಮ ಶ್ರೀಗಳಿಗೆ ಜೀವ ಬೆದರಿಕೆ ಹಾಕಲಾಗಿದೆ.
veerashaiva ಧರ್ಮದ ಒಂದು ಅವಸ್ಥೆ lingayat ಧರ್ಮ ಅನ್ನೋದು. lingayat ಅನ್ನೋದು ಅದೊಂದು ಅವಸ್ಥೆ. veerashaiva ಧರ್ಮದಾಗ ಒಂದು ಲಿಂಗ ಧಾರಣೆ ಮಾಡ್ತಕ್ಕಂಥ ಒಂದು ಕ್ರಮಕ್ಕೆ lingayat ಅಂತೀವಿ ನಾವು. ಅದನ್ನು ಬಿಟ್ಟು ನೀವು ಅದು lingayat ಧರ್ಮ ಅನ್ನೋದು ಬೇರೆ, veerashaiva ಧರ್ಮನ ಬೇರೆ ಅಂತ. veerashaiva ಧರ್ಮದ ಒಂದು ಅಂಗ ಅದು lingayat ಅನ್ನೋದು. ಅದನ್ನು ನಿನಗೆ ಸರಿಯಾಗಿ ಜ್ಞಾನ ಇಲ್ಲ ಅಂದ್ರೆ ಬೇಕಾದ್ರೆ ಒಂದು ಸರಿ ಒಂದು ಪಂಡಿತರ ಸಭೆ ಕರಿತೀವಿ, ಕರೆದಲ್ಲಾರ ನೀ ಬಾ, ಇಲ್ಲಾಂದ್ರೆ ನೀನ್ರ ಕರಿ ನಾವರ ಬರ್ತೀವಿ.
ಪ್ರತ್ಯೇಕ ಧರ್ಮ ವಿಚಾರ ಪ್ರಸ್ತಾಪಿಸುವ ಮೂಲಕ ಸಮಾಜ ಒಡೆಯುವ ಕೆಲಸವನ್ನ mathe mahadevi ಮಾಡ್ತಿದ್ದಾರೆ ಅಂತ ಆರೋಪಿಸಿ ರಂಭಾಪುರಿ ಶ್ರೀಗಳ ಬೆಂಬಲಿಗರು ಪ್ರತಿಭಟನೆ ನಡೆಸಿದರು. ಬೀದರ್ನಲ್ಲಿ ಪ್ರತಿಭಟನೆ ನಡೆಸಿದ veerashaiva ಮಠಾಧೀಶರು mathe mahadevi ಅವರು ರಂಭಾಪುರಿ ಶ್ರೀಗಳ ಕ್ಷಮೆ ಯಾಚಿಸದಿದ್ದರೆ ರಾಜ್ಯದ ಹಲವೆಡೆ ಬೃಹತ್ ಸಮಾವೇಶ ಮಾಡುವುದಾಗಿ ಎಚ್ಚರಿಸಿದರು.
ಮತ್ತು ಒಂದು ವೇಳೆ ಶಕ್ತಿ ಪ್ರದರ್ಶನನೇ ಬೇಕು ಅಂತಂದರೆ ವೀರಶೈವರದೇ ಪ್ರತ್ಯೇಕವಾಗಿ ಶಕ್ತಿಯನ್ನು ತೋರಿಸ್ತಕ್ಕಂಥ ತಾಕತ್ತು ನಮಗಿದೆ. ಸಾವಿರ ಸಾವಿರ ಜನ ಮಠಾಧೀಶರು, ಲಕ್ಷಗಟ್ಟಲೆ ಭಕ್ತರು ಬೀದರ್, ಗುಲ್ಬರ್ಗ, ದಾವಣಗೆರೆ, ಬೆಂಗಳೂರಿನಲ್ಲಿ ಈಗಾಗಲೇ ಸಮಾವೇಶ ಮಾಡಬೇಕು ಅನ್ನತಕ್ಕಂಥ ನಿರ್ಣಯವನ್ನು ನಾವು ತೆಗೆದುಕೊಳ್ತಾ ಇದ್ದೀವಿ.
ಕಲಬುರಗಿಯಲ್ಲಿ veerashaiva lingayat ಸಮಾಜದವರು mathe mahadevi ಭಾವಚಿತ್ರಕ್ಕೆ ಚಪ್ಪಲಿಯಿಂದ ಹೊಡೆದು ಆಕ್ರೋಶ ವ್ಯಕ್ತಪಡಿಸಿದರು. ವಿಜಯಪುರದಲ್ಲೂ ಕೂಡ veerashaiva ಸಮಾಜದ ಯುವಕರು mathe mahadevi ವಿರುದ್ಧ ಪ್ರತಿಭಟನೆ ನಡೆಸಿದರು. ಕೂಡಲ ಸಂಗಮದಲ್ಲಿ ಎಲ್ಲಾ ಪೀಠಾಧ್ಯಕ್ಷರು ಸಭೆ ಸೇರಲಿದ್ದು, ಅಂದು ತೆಗೆದುಕೊಳ್ಳುವ ನಿರ್ಣಯಕ್ಕೆ ತಾವು ಬದ್ಧ ಅಂತ ಮಾಜಿ ಪ್ರಧಾನಿ ದೇವೇಗೌಡ ಹೇಳಿದರು.
ನಾನು ಯಾವುದೇ ರೀತಿಯಾದಂಥ ಅನೇಕ ಪೀಠಾಧೀಶರಿದ್ದಾರೆ, ಕೂಡಲ ಸಂಗಮದಲ್ಲಿ ಅವರು ಸೇರ್ತಾರೆ ಅಂತ ಇದೆ. ಅವರೆಲ್ಲರೂ ಸೇರಿ ಏನು ನಿರ್ಣಯ ಮಾಡ್ತಾರೋ ಅದಕ್ಕೆ ನಾವು ಭಾಗಿಗಳು.
ಒಟ್ನಲ್ಲಿ ಪ್ರತ್ಯೇಕ ಧರ್ಮ ವಿಚಾರ ಮಠಾಧೀಶರಲ್ಲೇ ಕಿಡಿ ಹೊತ್ತಿಸಿದ್ದು, ಇದು ಮುಂದಿನ ದಿನಗಳಲ್ಲಿ ಇನ್ಯಾವ ಸ್ವರೂಪ ಪಡೆಯುತ್ತೋ ಕಾದು ನೋಡಬೇಕಾಗಿದೆ. Bureau report, Suvarna news.